ದೇಶದೆಲ್ಲೆಡೆ ಚುನಾವಣೆ ಕಾವು ಜೋರಾಗಿದೆ. ಅದರಲ್ಲೂ ರಾಜ್ಯದಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ ಆಗಿರುವಂತಹ ಚಿಕ್ಕೋಡಿಯಲ್ಲೂ ಚುನಾವಣಾ ಕಾವು ರಂಗೇರ್ತಾ ಇದೆ. ಈ ಕುರಿತು ನಮ್ಮ ಜೊತೆ ಮಾತನಾಡಲಿಕ್ಕೆ ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತಹ priyanka jarkiholi ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಪ್ರಿಯಾಂಕಾ ಅವರೇ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ರೀ, ಚೆನ್ನಾಗಿದ್ದೇನೆ ರೀ.
ಈಗ ಏನು ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದೀರಿ, ಅಖಾಡದಲ್ಲಿದ್ದೀರಿ, ಹೋಗಿ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದೀರಿ, ಯಾವ ರೀತಿಯ ಒಂದು ರೆಸ್ಪಾನ್ಸ್ ವ್ಯಕ್ತವಾಗ್ತಾ ಇದೆ?
ಜನರು ನೀವಿನ್ನೂ ಯುವತಿ, ಯಂಗ್ ಫೀಮೇಲ್ ಕ್ಯಾಂಡಿಡೇಟ್ ಆಗಿದ್ದೀರಾ ಹಾಗೂ ಮಹಿಳೆಯರಾಗಿದ್ದೀರಾ, ಸೊ ಭಾಳ ಜನರು ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ಕಾಂಗ್ರೆಸ್ ಪಕ್ಷ ಏನು ಪಂಚ ಗ್ಯಾರಂಟಿಗಳನ್ನು ಅನುಕೂಲ ಮಾಡಿಕೊಟ್ಟಿದೆ, ಸೊ ಎಲ್ಲ ವಾತಾವರಣ ಚೆನ್ನಾಗಿದೆ ರೀ.
ಅಂದ್ರೆ ಈಗ ಇಷ್ಟು ದಿನ ನೀವು ತಂದೆಯವರ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ರಿ, ರಾಜಕೀಯ ನಿಮ್ಗೇನು ಹೊಸ್ತಲ್ಲ. ಸೊ ಈ ಬಾರಿ ತಂದೆಯವರು ನಿಮ್ಮ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ, ಸೊ ಈ ಫೀಲ್ ಹೇಗಿದೆ?
ಹೆಮ್ಮೆ ಅನ್ಸತ್ತೆ ರೀ, ಅಷ್ಟು ದೊಡ್ಡ ರಾಜಕಾರಣಿ ತಂದೆಯಾಗು ಅವ್ರು ನನ್ನ ನಾನು ಇನ್ನೂ ಚಿಕ್ಕವಳು, ಇನ್ನೂ ಎಕ್ಸ್ಪೀರಿಯನ್ಸ್ ಆಗಬೇಕು, ಬಟ್ ಎಲ್ಲ ಚೆನ್ನಾಗಿ ನಡೀತಾ ಇದೆ ರೀ ಸ್ಮೂತಾಗಿ.
ಎಸ್, ಈಗ ನೀವು ಹೆಂಗಿದ್ದೀರಾ? ಈಗ ಯುವ ಸಮೂಹ ಮೋದಿ ಅಲೆಯಲ್ಲಿ ಸ್ವಲ್ಪ ತೇಲ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ನೀವು ಯುವ ಸಮೂಹಕ್ಕೆ ಏನ್ ಕರೆ ಕೊಡಕ್ ಬಯಸ್ತೀರಿ?
ಈ ಕಡೆ ಎಲ್ಲ ನಮ್ಮದು ಕಾಂಗ್ರೆಸ್ ಅಲ್ಲೇ ಇದೆ ಅಂತ ಹೇಳ್ಬೋದು ರೀ ಚಿಕ್ಕೋಡಿ ಕ್ಷೇತ್ರದಲ್ಲಿ. ಇನ್ನು ನಾವು ಯುವಕರಾಗಿದ್ದರಿಂದ ನಾವು ಎಲ್ಲ ಯುವಕರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಈಗ ನೀವು ಪ್ರಥಮ ಬಾರಿಗೆ ಅಖಾಡದಲ್ಲಿದ್ದೀರಿ, ನಿಮ್ಮ ಪ್ರತಿಸ್ಪರ್ಧಿ ಎಕ್ಸ್ಪೀರಿಯನ್ಸ್ ಇದ್ದಾರೆ. ಸೊ ಅವ್ರನ್ನ ಯಾವ ರೀತಿಯಾಗಿ ನೀವು ಫೇಸ್ ಮಾಡ್ತಾ ಇದ್ದೀರಿ, ಯಾವ ರೀತಿ ಒಂದು ರಣತಂತ್ರವನ್ನ ಹೆಣಿತಾ ಇದ್ದೀರಿ?
ನಮ್ಮ ಪಂಚ ಗ್ಯಾರಂಟಿಗಳನ್ನು ಫಸ್ಟ್ ಮುಂದೆ ಇಟ್ಕೊಂಡು ಹೋಗ್ತಾ ಇದ್ದೀವಿ ಮತ್ತು ತಂದೆಯವ್ರು ಮಾಡಿದ ಅಭಿವೃದ್ಧಿ ಇಡೀ ಜಿಲ್ಲೆಯಲ್ಲಿ ಪಿ ಡಬ್ಲ್ಯೂ ಡಿ ಡಿಪಾ ಡಿಪಾರ್ಟ್ಮೆಂಟಿಂದ ಸಾಕಷ್ಟು ಅನುದಾನಗಳನ್ನು ತಂದು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ನಾವು ಕೂಡ ಯುವಕರಾಗಿದ್ದರಿಂದ ನಾವು ನಮ್ಮದು ನಮ್ಮ ಕಡೆಯಿಂದ ಏನಾಗುತ್ತೆ ಕಾಂಟ್ರಿಬ್ಯೂಷನ್ ನಾವು ಮಾಡ್ತೀವಿ ಅಂತ ಅದು ಮುಂದಿಟ್ಕೊಂಡು ಹೋಗ್ತಾ ಇದ್ದೀವಿ.
ಈಗ ಚಿಕ್ಕೋಡಿ ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿದ್ದೀರಿ, ಚಿಕ್ಕೋಡಿ ಅಭಿವೃದ್ಧಿ ಆಗಿದೆ ಅಂತ ನಿಮ್ಗೆ ಅನ್ಸುತ್ತಾ?
ಇಲ್ಲ ರೀ, ಇನ್ನೂ ಸಾಕಷ್ಟು ಆಗಬೇಕು. ಈಗ ನೋಡಿದರೆ ಯುವಕರು ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇದೆ, ಮತ್ತು ಯಾವುದೋ ದೊಡ್ಡ ಕಾರ್ಖಾನೆ ಎಮ್ ಎನ್ ಸಿಗಳ ಕಂಪ್ನಿ ಇಲ್ಲ ಅಲ್ಲಿ. ಸೊ ನಾವು ಕೂಡ ಏನಾದರೂ ಕಾಂಗ್ರೆಸ್ ಪಕ್ಷ ಬಂತಂದರೆ ನಾವು ಅದನ್ನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂತ ಹೇಳ್ಬೋದು.
ಈಗ ಒಂದೇಳೆ ಜನ ಆಶೀರ್ವಾದ ಮಾಡಿದ್ರೆ, ನೀವು ಗೆದ್ದು ಬಂದ್ರೆ ಚಿಕ್ಕೋಡಿ ಜನತೆ ನಿಮ್ಮಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅನ್ ಏನಾದರೂ ಅವ್ರ ಗ್ರಾಮಗಳಲ್ಲಿ ನಗರಗಳಲ್ಲಿ ಏನಾದರೂ ಕುಂದು ಕೊರತೆ ಇದ್ದರೆ, ಮೂಲಭೂತ ಸೌಕರ್ಯಗಳು, ಈಗ ಬೇಸಿಗೆಯಲ್ಲಿ ನೀರಿನ ರೈತರಿಗೆ ಸಂಬಂಧ ಆಯಿತು, ಮತ್ತು ಏನಾದರೂ ಲೋಕಲ್ ಇಶ್ಯೂಸ್ ಇದ್ದರೆ ಅದನ್ನು ಸಾಲ್ವ್ ಮಾಡ್ತೀವಿ ಅಂತ ಹೇಳ್ಬೋದು.
ಈಗ ರಾಜಕೀಯಕ್ಕೆ ಬರೋದು ನಿಮ್ಮ ಆಸೆ ಆಗಿತ್ತಾ ಅಥವಾ ನಿಮ್ಮ ತಂದೆಯವರ ಆಸೆ ಆಗಿತ್ತಾ?
ಆ ತಂದೆಯವ್ರದ್ದು ರೀ, ಅವರು ಯಾವತ್ತೂ ಹೆಣ್ಣು ಮತ್ತು ಗಂಡು ಭೇದ ಭಾವ ಮಾಡಿಲ್ಲ. ಹೆಣ್ಮಕ್ಳು ಕೂಡ ರಾಜಕೀಯಕ್ಕೆ ಬರಬೇಕು, ನಾವು ಕೂಡ ಅಂದರೆ ಇನ್ನೊಬ್ಬರ ಮಹಿಳೆಯರಿಗೂ ಕೂಡ ನಾವು ಇನ್ಸ್ಪೈರ್ ಆಗಬೇಕು ಅಂತ ಅವ್ರದ್ದು ವಿಷನರಿ ವಿಷನ್ ಅಂತ ಹೇಳ್ಬೋದು ಅವ್ರದ್ದು.
ಈಗ ಜಾರಕಿಹೊಳಿ ಕುಟುಂಬ ಆಲ್ರೆಡಿ ತಮ್ಮ ಒಂದು ಅಸ್ತಿತ್ವವನ್ನ ಬೆಳೆಸಿದ್ದಾರೆ. ಎರಡ್ ತಲೆಮಾರು ಈಗಾಗಲೇ ತಮ್ಮ ಆಡಳಿತವನ್ನ ಜನರಿಗೆ ತೋರಿಸಿದ್ದಾರೆ. ಮೂರನೇ ತಲೆಮಾರಾಗಿ ಈಗ ನೀವು ಬರ್ತಾ ಇದ್ದೀರಿ. ಸೊ ನಿಮ್ಮ ಆಡಳಿತ ಹೇಗಿರ್ಬೇಕು ಅಂತ ಜನ ಎಕ್ಸ್ಪೆಕ್ಟ್ ಮಾಡಬಹುದು?
ಜನ ತಂದೆಯವ್ರದೆಲ್ಲ ಕಾರ್ಯ ಕ್ಷಮತೆಯನ್ನು ನೋಡಿದ್ದಾರೆ. ಸೊ ನಾವು ಕೂಡ ಯಂಗ್ ಆಗಿದ್ರಿಂದ ನಾವು ಕೂಡ ಏನಾದರೂ ಜನರ ಸಪೋರ್ಟ್ ಬೇಕು, ಏನಾದರೂ ನಮ್ಮ ಕಡೆಯಿಂದ ಏನಾದರೂ ಕೊಡುಗೆ ಬೇಕಂದರೆ ನಾವು ಕೂಡ ಇರ್ತೀವಿ, ಕ್ರಿಯಾಶೀಲತಾಗಿ ನಾವು ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತೀವಿ.
ಒಂದು ವೇಳೆ ಪ್ರಿಯಾಂಕಾ ಅವರು ರಾಜಕೀಯಕ್ಕೆ ಬರ್ದೇ ಇದ್ದಿದ್ರೆ ಏನಾಗೋಕ್ ಬಯಸ್ತೀರಿ?
ಸೆಕೆಂಡ್ ಆಪ್ಷನ್ ಬಿಸ್ನೆಸ್ ರೀ. ನಾವು ಕೂಡ ಒಬ್ಬರು M B A graduate. So ನಮಗೆ ಏನು ಮುಂದೆ ಪ್ಯಾಷನ್ ಇದೆ, ನಾವು ಅದು ಕಂಟಿನ್ಯೂ ಮಾಡ್ತೀವಿ ರೀ.
ಈಗ ನೀವು ಕೂಡ ಹೆಂಗಿದ್ದೀರಿ ಅಂಡ್ ಮೃಣಾಲ್ ಹೆಬ್ಬಾಳ್ಕರ್ ಕೂಡ, ಹೆಬ್ಬಾಳ್ಕರ್ ಅವ್ರ ಮಗನಿಗೆ ಟಿಕೆಟ್ ಸಿಕ್ಕಿದೆ, ಕುಟುಂಬ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿಯವರು ಆರೋಪವನ್ನ ಮಾಡ್ತಾರೆ. ಇದಕ್ಕೆ ನೀವೇನ್ ಹೇಳಕ್ ಬಯಸ್ತೀರಿ?
ಕುಟುಂಬ ರಾಜಕಾರಣಕ್ಕಿಂತ ನಮ್ಮದು ಎಲ್ಲ ಯಂಗ್ಸ್ಟರ್ಸ್ ನೋಡಿ ಈ ಸರ್ತಿ ಮಹಿಳೆಯರಿಗೆ ಸಾಕಷ್ಟು ಇಂಪಾರ್ಟೆನ್ಸನ್ನು ಕೊಟ್ಟಿದ್ದಾರೆ ನಮ್ಮ ಪಕ್ಷ ವತಿಯಿಂದ. ಆರು ಮಹಿಳೆಯರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಬರೀ ನಮ್ಮ ಪಕ್ಷ ಅಂತ ಅಲ್ಲ, ಬೇರೆ ಪಕ್ಷದವ್ರು ಕೂಡ ಫ್ಯಾಮಿಲಿ ಪಾಲಿಟಿಕ್ಸ್ ಮುಂದುವರಿತಾ ಇದೆ. ಸೊ ಆ ಥರ ಏನಿಲ್ಲ ಅಂತ ಅನ್ಸುತ್ತೆ.
ಈಗ ನಿಮ್ ಜೊತೆ ಪ್ರಚಾರದಲ್ಲಿ ನಿಮ್ಮ ಸಹೋದರ ಕೂಡ ಭಾಗವಹಿಸ್ತಾ ಇದ್ದಾರೆ. ಸೊ ಎಷ್ಟು ಅವ್ರು ನಿಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ?
ನನಗಿಂತ ಎರಡು ವರ್ಷ ಚಿಕ್ಕವರು ತಮ್ಮವರು, ಆದರೂ ಕೂಡ ಭಾಳ ಬೇಗ ಕಲ್ತು ಬಿಟ್ಟಿದ್ದಾರೆ ಅವರು. ಎಲ್ಲರೂ ಜನರ ಜೊತೆ ಒಡನಾಟ ಎಲ್ಲ ಕಾಂಟ್ಯಾಕ್ಟಲ್ಲಿ ಇಟ್ಟುಕೊಂಡು ನಮ್ಮ ಪರವಾಗಿ ಹಳ್ಳಿ ಹಳ್ಳಿಗಳ ಕಡೆಗೆ ಹೋಗಿ ಅಥಣಿ, ರಾಯಬಾಗ್ ಕ್ಷೇತ್ರದಲ್ಲಿ ಅಲ್ಲಿ ಸಾಕಷ್ಟು ಓಡಾಟ ಓಡಾಟ ಮಾಡ್ತಾ ಇದ್ದಾರೆ.
ಯಾವ ಒಂದು ಪ್ರಮುಖ ಅಜೆಂಡಾವನ್ನ ಇಟ್ಕೊಂಡು ನೀವು ಈ ಬಾರಿ ಮತಯಾಚನೆ ಮಾಡ್ತಾ ಇದ್ದೀರಿ?
ಅಜೆಂಡಾ ಅಂದರೆ ನಮ್ಮದು ಅಭಿವೃದ್ಧಿ ಮೋಸ್ಟ್ ಆಫ್ ಆಲ್ ಫಸ್ಟ್, ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಪಂಚ ಗ್ಯಾರಂಟಿಗಳಾಯಿತು, ಮತ್ತು ಕೇಂದ್ರ ವಲಯದಲ್ಲಿ ಇನ್ನೂ ಪಂಚ ನ್ಯಾಯಗಳನ್ನು ಅದನ್ನು ಮುಂದಿಟ್ಟುಕೊಂಡು ನಾವು ಓಟನ್ನು ಕೇಳ್ತಾ ಇದ್ದೇವೆ.
ಈಗ ನಿಮ್ಮ ತಂದೆಯವರು ಸಾಕಷ್ಟು ವರ್ಷಗಳಿಂದ ಸಚಿವರು ಕೂಡ, ಹಾಗೆ ಏನು ರಾಜಕೀಯದಲ್ಲಿದ್ದಾರೆ. ಸೊ ಯಾವ ರೀತಿ ಒಂದು ಸಲಹೆಗಳನ್ನ ನಿಮ್ಗೆ ನೀಡ್ತಾ ಇದ್ದಾರೆ ಅವರು?
ಸಲಹೆಗಳಂದರೆ ಈಗ ಬೇಸಿಕ್ ಸ್ಟಾರ್ಟಿಂಗ್ ಕರೆಂಟ್ ಇದ್ದಲ್ಲಿ first stage X learning experience ಅಲ್ಲ. ಸೊ ಜನರ ಜೊತೆ ಹೇಗೆ ಒಡನಾಟ ಇಟ್ಕೋಬೇಕು, ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇರಬೇಕು, ಅವರ ಇಶ್ಯೂಸ್ ಏನಾದರೂ ಇದೆ ಸಾಲ್ವ್ ಮಾಡಿ, ಅವರಿಗೆ ಬೇಗನೆ ಸ್ಪಂದನೆ ಮಾಡಿ ಅಂತ ಈ ಥರ ಎಲ್ಲ ಹೇಳ್ತಾ ಇದ್ದಾರೆ.
ಈಗ ಬಿಸಿಲಿನ ಬೇಗೆ ಕೂಡ ತುಂಬಾ ಜಾಸ್ತಿ ಇದೆ. ಸೊ ಪ್ರಿಯಾಂಕಾ ಅವ್ರಿಗೆ ಬಿಸಿಲಿನ ಬೇಗೆ ತಡ್ತಾ ಇದೆ ಅಥವಾ ಚುನಾವಣೆಯ ಕಾವು ತಡ್ತಾ ಇದೆಯಾ?
ಬಿಸಿಲು ಇದ್ರೂ ಕೂಡ ನಮ್ಮ ನಾವು ಆಯಿತು, ನಮ್ಮ ಕಾರ್ಯದ ನಮ್ಮ ಪಕ್ಷದ ಕಾರ್ಯಕರ್ತರಾಯಿತು, ನಾವು twenty four hour bar seven ನಾವೆಲ್ಲರೂ ಹೊರಗೆ ಹೋಗಿ ಮತಯಾಚನೆ ಕೇಳ್ತಾ ಇದ್ದೀವಿ. ಸೊ ಚುನಾವಣಾ ಕಾವು ಜೋರಿದೆ ಅಂತ ಹೇಳ್ಬೋದು ರೀ.
ಈಗ ನಿಮ್ಗೆ ಪ್ರಥಮ ಬಾರಿಗೆ ಟಿಕೆಟ್ ಅನೌನ್ಸ್ ಆದಾಗ ಅಂದ್ರೆ ನಿಮ್ಗೆ ಆ ಕ್ಷಣಕ್ಕೆ ಏನ್ ಫೀಲ್ ಆಯ್ತು? ಅಂದ್ರೆ ಎಕ್ಸೈಟೆಡ್ ಇದ್ರ ಅಥವಾ ಭಯ ಆಯ್ತಾ? ಏನ್ ಅನಿಸ್ತು ಅವಾಗ?
ಎಕ್ಸೈಟ್ಮೆಂಟ್ ಇತ್ತು ಹಾಗೂ ನರ್ವಸ್ನೆಸ್ ಕೂಡ. ಇದು ಹೇಗೆ ಮುಂದುವರಿಯುತ್ತೆ, ಇದು ನಮಗೆ ಹೊಸ ಫೀಲ್ಡ್ ಇದು, ಸೊ ನೋಡೋಣ ಏನು ಆಗುತ್ತೆ ಅಂತ ಜ- ಹೊಸ ಜರ್ನಿ.
ಗೆಲ್ಲೋ ಭರವಸೆ ಎಷ್ಟಿದೆ?
ಕಾನ್ಫಿಡೆನ್ಸ್ ಅಂತೂ ಇದೆ ರೀ, ನೋಡೋಣ ಏನಾಗುತ್ತೆ. May be April end end ತನಕ ನಾವು ಹೇಳ್ಬೋದು.
ಇನ್ನು ಗೋಕ ಚಿಕ್ಕೋಡಿ ಕ್ಷೇತ್ರದ ಜನತೆ ನಿಮ್ಗೆ ಯಾಕೆ ವೋಟ್ ಮಾಡಬೇಕು?
ಆ, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಆ, ನಾವು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಚಿಕ್ಕೋಡಿ ಮತಕ್ಷೇತ್ರದ ಜನತೆ ಪರವಾಗಿ ನಾವು ಯಾವಾಗಲೂ ಬೆನ್ನೆಲುಬಾಗಿ ನಿಲ್ತೀವಿ. ಅದೇ ರೀತಿಲಿ ನಿಮ್ಮ ಕ್ಷೇತ್ರದಲ್ಲಿ ಗ್ರಾಮಗಳಲ್ಲಿ ಏನಾದರೂ ಅಭಿವೃದ್ಧಿ ಕೆಲಸ ಬೇಕಾತಂದರೆ ನಾವು ನಿಮ್ಮ ಪರವಾಗಿ ಇರ್ತೀವಿ ಅಂತ ಹೇಳಿಕ್ ಬಯಸ್ತೇನೆ.
ಎಸ್ ಮ್ಯಾಮ್, ಕಡೆದಾಗಿ ಕ್ಷೇತ್ರದ ಜನತೆಗೆ ಏನ್ ಹೇಳಕ್ ಬಯಸ್ತೀರಿ?
ಮೇ ಏಳನೇ ತಾರೀಕು ಚಿಕ್ಕೋಡಿ ಕ್ಷೇತ್ರದ ಮಹಾಜನತೆಗೆ ವಿನಂತಿ ಏನಂದರೆ, ನೀವು ತಪ್ಪದೇ ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಬೇಕು, ನಿಮ್ಮ ಮನೆ ಮಗಳಾಗಿ ನನಗೆ ಬೆಂಬಲ ಕೊಡಬೇಕಂತ ಹೇಳಿಕ್ ಬಯಸ್ತೇನೆ.
ಎಸ್, ಇವಿಷ್ಟು priyanka jarkiholi ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಬಾಬು ಗೋಕಾಕ್ ಜೊತೆ ಭಾಗ್ಯಶ್ರೀ ಸುನ್ಗಾರ್, bignews kannada, Belagavi.